ಕಾರ್ಮಿಕರ ಗೋಳು ಕೇಳುವವರು ಯಾರು? ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಮಳಖೇಡ ರಸ್ತೆಯಲ್ಲಿರುವ ರಾಜಶ್ರೀ ಅಲ್ಟ್ರಾಟೆಕ್ ಸಿಮೆಂಟ್ ಕಂಪನಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಹೊರಗುತ್ತಿಗೆ ಕಾರ್ಮಿಕರಿಗೆ ಸೌಲಭ್ಯಗಳನ್ನು ಕಲ್ಪಿಸಬೇಕು ಎಂದು ಅಂಬೇಡ್ಕರ್ ಸೇವಾ ಸಮಿತಿ ಕರ್ನಾಟಕ ಸಂಘಟನೆ ಮುಖಂಡರು ಆಗ್ರಹಿಸಿದರು. ಸಂಘಟನೆಯ ಯುವ ಘಟಕದ ಅಧ್ಯಕ್ಷ ಎನ್ಕೆ ಅರ್ಜುನ್ ಕಂಪನಿಯ ಅರ್ಜುನ್ ಗ್ರೂಪ್ ರೋವೆನ್ಸ್ ಹಾಗೂ ಮಹಾರಾಜ್ ಗ್ರೂಪ್ಸ್ ಹೆಸರಿನ ಗುತ್ತಿಗೆದಾರರ ವಿರುದ್ಧ ಸುದ್ದಿಗೋಷ್ಠಿಯಲ್ಲಿ ಗಂಭೀರ ಆರೋಪವನ್ನ ಮಾಡಿದರು.
ಡ್ಯೂಟಿ ಅದು ಕಾಲಿಂಗ್ ಡ್ಯೂಟಿ ಇದೆ. ಅದು ಕಾಲಿಂಗ್ ಡ್ಯೂಟಿ ರದ್ದುಪಡಿಸಿ ನಾವು ಏನದ ಶಿಫ್ಟ್ ವೈಸ್ ಶಿಫ್ಟ್ ಮಾಡಂತ ಹೇಳ್ತಾ ಇದೀವಿ. ಅವ್ರು ಏನಂತ ಇದಾರೆ, ಏ ಕಾಲಿಂಗ್ ಡ್ಯೂಟಿ ಇಲ್ಲ, ನಮ್ದು ಇದೇ ಸಿಸ್ಟಮ್ ಇದೆ, ಕಾಲಿಂಗ್ ಡ್ಯೂಟಿ ಬಂದ್ ಮಾಡೋದಿಲ್ಲ, ಇದ್ರ ಬಗ್ಗೆ ನೀವ್ ಏನ್ ಮಾಡ್ತೀರಿ ಮಾಡ್ಬೋದು ಅಂತ ಹೇಳಿದ್ರು. ಸಾಕಷ್ಟು ಕಾಂಟ್ರಾಕ್ಟರ್ ಬಿ ಹೋಗಿ ಮಾತಾಡಿದೀವಿ, ಕಂಪನಿ ಮ್ಯಾನೇಜ್ಮೆಂಟ್ ದವ್ರಿಗೆ ಮಾತಾಡಿದೀವಿ, ಟೈಮ್ ಆಫೀಸ್ ದವ್ರಿಗೆ ಬಿ ಮಾತಾಡಿದೀವಿ, ಎಲ್ಲರಿಗೆ ಮಾತಾಡಿದ ತಕ್ಷಣ ಬಿ ಅವ್ರು ಏನು ಇದು ಮಾಡಲ್ಲ. ಹಾಗಾಗಿ ಇನ್ನೊಂದು ಕಂಪ್ನಿದವ್ರು ಏನಂತ ಇದಾರೆ, ಕಾಲಿಂಗ್ ಡ್ಯೂಟಿ ನಿಮ್ದು ಕಾಂಟ್ರಾಕ್ಟರ್ದ ಜವಾಬ್ದಾರಿ ಆದ ಅಂತಂತಾರ. ಕಾಂಟ್ರಾಕ್ಟರ್ ನೀವು ಇಲ್ಲಿ ನಡ್ಸ್ಲಾಕ ಪರ್ಮಿಷನ್ ಕೊಟ್ಟಿರ ಅಂದ್ ಬಳಕ ಅಂಕಾರ ನಿಮ್ದೇ ಆದಂತ ಒಂದೊಂದು ರೂಲ್ಸ್ ರೆಗ್ಯುಲೇಷನ್ ಅವರಿಗೆ ಕೊಡ್ಬೇಕಲ್ಲ. ಲೇಬರ್ಗಳಿಗೆ ಇಲ್ಲಿ ನಮ್ದು ಭಾರತ ದೇಶದ ಸಂವಿಧಾನ ಪ್ರಕಾರ ಯಾವ ತರ ಡ್ಯೂಟಿ ತಗೋಬೇಕು, ಎಷ್ಟು ಗಂಟೆ ಡ್ಯೂಟಿ ಇದೆ ಅಂತ ಅದು ಅವರಿಗೆ ತಿಳಿಸ್ಬೇಕಲ್ಲ ನೀವು. ಅದು ಯಾವ್ದು ಅವ್ರಿಗೆ ತಿಳಿಸಿಲ್ಲ. ಕಾನೂನು ಪ್ರಕಾರ ಎಂಟು ಗಂಟೆ ಡ್ಯೂಟಿ ಮಾಡೋದಿದೆ, ಇವ್ರು ಅಂಕಾರು ಹದಿನಾಲ್ಕು ಗಂಟೆ ತನಕ ಡ್ಯೂಟಿ ತಗೋತಾರೆ. ಹದಿನಾಲ್ಕು ಗಂಟೆ ಡ್ಯೂಟಿ ತಗೊಂಡ್ರೆ ಮನುಷ್ಯರು ಹೇಗೆ ಅದು ನಾವ್ ಮಾಡೋ ಕೆಲಸ ಬಹಳ ಹಾರ್ಡ್ ವರ್ಕಿಂಗ್ ಇದೆ. ಪೂರಾ ಸಿಮೆಂಟ್ ಅಲ್ಲಿ ಒಂದ್ ಸಾರಿ ನಾವು ಒಳಗಡೆ ಕೆಲ್ಸಕ್ಕೆ ಎಂಟ್ರಿ ಅದೇ ಅಂದ್ರೆ ಹೊರಗಡೆ ಬರೋಂತ ಟೈಮಲ್ಲಿ ನಾವು ನಾವಾಗಿರಲ್ಲ, ಅಷ್ಟೊಂದು ಹಾರ್ಡ್ ಕೆಲಸ ಮಾಡ್ತೀವಿ. ಅದಕ್ಕಾಗಿ ಸಂಕರ್ ಇದ್ರ ಪರವಾಗಿ ಅಂಕರ್ ನಾವ್ ಅಂಕರ್ ಎಂಟು ಗಂಟೆ ಆದ್ರೆ ನಮಗೂ ಸವಲತ್ತು ಆಗತ್ತೆ. ಮತ್ತೇನು ಶಿಫ್ಟ್ ವೈಸ್ ಶಿಫ್ಟ್ ಇದ್ರೆ ನಮ್ಗೆ ಗೊತ್ತಿರತ್ತೆ ನಮ್ ಶಿಫ್ಟ್ ಇದೆ ಇದೆ ಅಂತ ಕೇಸಿ. ಹೀಗಾಗಿ ಸಂಕರ್ ನಾವು ಇದು ಎಲ್ಲಷ್ಟು ರದ್ದು ಮಾಡ್ಬೇಕಂತ ಸಂಕರ್ ಇದೊಂದು ಪ್ರೆಸ್ ಮೀಟ್ ಅಲ್ಲಿ ಮಾತಾಡ್ತಾ ಇದೀವಿ. ನಾನ್ ಬಂದ್ಗೆ ಸಂಕರ್ ಮೂರ್ ವರ್ಷ ಆಯ್ತ್ರಿ. ನಾನ್ ಕೇಳ್ತಾ ಇರೋದ ಮಟ್ಟಿಗೆ ಕನಿಷ್ಠ ಹತ್ತು ವರ್ಷದಿಂದ ಇದೇ ತರ ನಡೀತಾ ಇದೆ ಅಂತ ಕೇಳಿದೀನಿ ಸರ್. ಅದಕ್ಕಾಗಿ ಸಂಕರ್ ನಾವು ಏನದ ಅದು ಹಿಂದಿದ್ದವ್ರ ಅಂಕರ್ ಕೆಲವೊಂದಿಷ್ಟು ಬೇರೆ ಸ್ಟೇಟ್ ದವ್ರು ಇದಾರೆ, ಕರ್ನಾಟಕ ಸ್ಟೇಟ್ ದವ್ರು ಯಾರು ಇಲ್ಲ. ಇದ್ರ ಪರವಾಗಿ ಅಂಕರ್ ಅವ್ರು ಯಾರು ಧ್ವನಿ ಎತ್ತಿಲ್ಲ ಧ್ವನಿ ಎತ್ತಿಲ್ಲ. ಅದಕ್ಕಾಗಿ ಸಂಕರ್ ನಾವು ಬಂದಿಗೆ ಸಂಕರ್ ಒಂದು ಮೂರ್ ನಾಲ್ಕು ವರ್ಷ ಆಯ್ತು. ಮತ್ತು ನಮ್ಕಿಂತ ಸೀನಿಯರ್ ಇದಾರೆ ಅವರು. ನಾವು ಎಲ್ಲಷ್ಟು ಮಂದಿ ಒಂದಾಗಿ ಶಂಕರ್ ಇದು ಕಾಲಿಂಗ್ ಡ್ಯೂಟಿ ಆಗಲ್ಲ, ಇದು ಹದ್ನಾಲ್ಕು ಗಂಟೆ ಡ್ಯೂಟಿ ತಗೋದು ಮನುಷ್ಯರಿಗೆ ಹಾರ್ಡ್ ಆಗ್ತದ, ಹಾಗಾಗಿ ಎಂಟು ಗಂಟೆ ಮಾಡಿಸ್ಬೇಕಂತ ಶಂಕರ್ ಎಲ್ಲರೂ ಒಕ್ಕಟ್ಟಾಗಿ ಶಂಕರ್ ಇದು ಅಂಬೇಡ್ಕರ್ ಸೇವಾ ಸಮಿತಿ ಯುವ ಘಟಕ ಅಧ್ಯಕ್ಷರಾದಂತ ಅರ್ಜುನ್ ಅವ್ರ ಹತ್ರ ಬಂದ್ ಶಂಕರ್ ಒಂದು ಕಷ್ಟ ನಾವ್ ಹೇಳ್ಕೊಂಡಿದ್ದೆ, ಅವರು ನಮ್ ಕಷ್ಟನ ತೆಗೆದು ಮಾಡ್ಕೊಂಡ್ ಶಂಕರ್ ಏನ ಮುಂದೆ ನಡೆ ನೋಡಿ ಸರ್, ನಮ್ದೇನು ನಾವೇನು ಶಿಫ್ಟ್ ಬಂದ್ ಮಾಡ ಇದು ಶಿಫ್ಟ್ ಆಗ್ಬೇಕು, ಕಾಲಿಂಗ್ ಡ್ಯೂಟಿ ಬಂದ್ ಆಗ್ಬೇಕಂತ ಹೇಳ್ತಾ ಇದೀವಿ. ನಮ್ದು ಸ್ಯಾಲ್ರಿ ಸ್ಲಿಪ್ ಮೇಲೆ ಪರ್ ಡೇ ಏನ್ ರೇಟ್ ಇದೆ ಅಲ್ಲ, ಇವಾಗ ಒಂದ್ ಸಾವಿರ ರೂಪಾಯಿ ಇದೆ ಅಂತ ಹೇಳ್ತಾ ಇದಾರೆ ಅವರು. ಒಂದ್ ಸಾವಿರ ಹಿಡ್ಕೊಂಡೆ ಪೇಮೆಂಟ್ ಹಾಕ್ತಾ ಇದಾರೆ. ನಮ್ಗೆ ಒಂದ್ ಸಾವಿರ ಹೇಳ್ತಾ ಇದಾರಲ್ಲ, ಒಂದ್ ಸಾವಿರನೇ ನಿಮ್ದು ಒಂದ್ ದಿವ್ಸಿಗೆ ಇಷ್ಟು ಡ್ಯೂಟಿ ಆಗಿದೆ ಅಂತ ಸಂಕರ್ ನಮ್ ಸ್ಯಾಲ್ರಿ ಸ್ಲಿಪ್ ಬರ್ಬೇಕು. ಏನೇನಾದ ಕಂಪ್ನಿ ಸ್ಪೆಷಾಲಿಟಿ ನಮಗ್ ಕೊಡ್ತಾ ಇರೋದು ಅದು ಎಲ್ಲಷ್ಟು ಬರ್ಬೇಕು. ಅದು ಎಲ್ಲಷ್ಟು ಬರ್ಲಿಲ್ಲಪ್ಪ ಅಂತಂದ್ರೆ ನಾವು ಕಾನೂನು ಪ್ರಕಾರ ಉಗ್ರವಾದ ಹೋರಾಟ ಮಾಡ್ತೀವಿ. ನಮ್ಮ ಹೆಸರು ಮಲ್ಲಿಕಾರ್ಜುನ್ ಎಸ್ಕಟ್ಟಿ.
ನನ್ನ ಹೆಸರು ಅರ್ಜುನ್ ಅಂತ ಹೇಳಿ, ಅಂಬೇಡ್ಕರ್ ಸೇವಾ ಸಮಿತಿ ಯುವ ಘಟಕ ಅಧ್ಯಕ್ಷ. ವಿಷಯ ಏನಂದ್ರೆ, ಕಲಬುರಗಿ ಜಿಲ್ಲೆ ಸೇಡಂ ತಾಲೂಕು ಮಳಖೇಡ್ ಗ್ರಾಮದ UltraTech Rajeshwari UltraTech cement company ಅಲ್ಲಿ ಪ್ಯಾಕಿಂಗ್ ಪ್ಯಾಕಿಂಗ್ ಲೋಡಿಂಗ್ ವರ್ಕರ್ಸ್ ಸುಮಾರು ಎಷ್ಟು ಜನ ಇದ್ದಾರೆ ಅಂದ್ರೆ ಮುನ್ನೂರು ಜನ ಲೇಬರ್ಸ್ ಇರ್ತಾರೆ ಸರ್. ಮುನ್ನೂರು ಜನ ಲೇಬರ್ಸ್ಗೂ ಸುಮಾರು ನಾಲ್ಕು, ಐದು, ಆರು, ಎಂಟು ವರ್ಷ, ಹತ್- ಹತ್ತು ವರ್ಷಗಳಿಂದ ತುಂಬಾ ತೊಂದರೆಗಳು ಅನುಭವಿಸ್ಕೊಂಡ್ ಬರ್ತಾ ಇದ್ದಾರೆ. ಅಲ್ಲಿ ಇರ್ತಕ್ಕಂಥ ಲೇಬರ್ಸ್ಗಳು ನಮ್ಗೆ ಬೇಕಾಗಿದ್ದ ಸೌಲಭ್ಯಗಳು ಕೊಡು ಅಂತಂದ್ರೆ ಅಲ್ಲಿ ಇರ್ತಕ್ಕಂಥ ಮ್ಯಾನೇಜ್ಮೆಂಟ್ ಆಗ್ಲಿ ಅಥವಾ ಸೂಪರ್ವೈಸರ್ ಆಗ್ಲಿ ಏನ್ ಮಾತಾಡ್ತಾರೆ ಅಂದ್ರೆ ನಮ್ಮ ಹತ್ರ ಇರೋದೇ ಇದೆ, ಮಾಡಿದ್ರೆ ಮಾಡಿ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳಿ ಅವ್ರನ್ನ ಬೆದರಿಕೆ ಹಾಕಿ ಅವ್ರ ಮೇಲೆ ದೌರ್ಜನ್ಯ ಮಾಡಿ ಕೆಲಸ ಮಾಡಿಸ್ಕೊಂತ ಇದ್ದಾರೆ. ವಿಷಯ ಹೆಂಗಂದ್ರೆ ಮೇನ್ ಅಲ್ಲಿ ತೊಂದರೆ ಆಗ್ತಾ ಇರೋದೇನಂದ್ರೆ ಇವರು ಮನ್ಸ್ ಬಂದ ಮನ ಬಂದಂತೆ ಕಾಲಿಂಗ್ ಮಾಡಿ ಕರೀತಾರೆ ಕೆಲ್ಸಕ್ಕೆ. ರಾತ್ರಿ ಒಂದ್ ಗಂಟೆಗೆ, ಎರಡ್ ಗಂಟೆಗೆ ಯಾವಾಗ ಬೇಕಾದ್ರೂ ಫೋನ್ ಮಾಡಿ ಕರೀತಾರೆ. ಕರೆದ್ಬಿಟ್ಟು ಬರ್ಲಿಲ್ಲ ಅಂದ್ರೆ ಅವ್ರಿಗೆ ಪಾಪ ಮಾರನೇ ದಿವಸ ನಾಲ್ಕ್ ದಿವಸ ಕೆಲಸ ಕೊಡಲ್ಲ. ಹಾಗೆ ಮೇನ್ ಏನಂದ್ರೆ ಶಿಫ್ಟ್ ವೈಸ್ ಇಲ್ಲ, ಅಲ್ಲಿ ಯಾವುದೇ ತರ ಶಿಫ್ಟ್ ವೈಸ್ ಇಲ್ಲ. ಎ ಬಿ ಸಿ ಅಂತ ಹೇಳಿ ಶಿಫ್ಟ್ ವೈಸ್ ಮಾಡ್ಬೇಕು. ಶಿಫ್ಟ್ ವೈಸ್ ಮಾಡಿ ಎಂಟು ಗಂಟೆಗಳ ಕಾಲ ಕೆಲಸ ಇವ್ರು ಕೊಡ್ಬೇಕು. ಅದರ್ವೈಸ್ ಎಂಟು ಗಂಟೆ ಮೇಲೆ ಕೊಟ್ರು ಅವ್ರಿಗೆ ಜಾಸ್ತಿ ವೇತನ ಕೊಟ್ಟು ಇವರು ಕೆಲಸ ಕೊಡ್ಬೇಕು. ಅಲ್ಲಿ ಏನಿದೆ ಅಂದ್ರೆ ಅರ್ಜುನ್ ಮತ್ತು ಮಹಾರಾಜ ಅಂತ ಏನ್ ಇವ್ರು ಲೈಸೆನ್ಸ್ ಮೇಲೆ ಕೆಲಸ ಮಾಡ್ತಾ ಇದ್ದಾರೆ. ಇವರು ಚಮಚಾಗಿರಿ, ಇವರು ಕಂಪನಿ ಚಮಚಾಗಿರಿ ಮಾಡೋರು ಇವರು. ಇವ್ರಿಬ್ರು ಏನ್ ಮಾಡ್ತಾರೆ ಅಂದ್ರೆ ಲೇಬರ್ ಮೇಲೆ ತುಂಬಾ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಇವ್ರಿಬ್ರು ಇವ್ರಿಬ್ರು ವಿರುದ್ಧ ಏನೋ ಕಾನೂನುಬದ್ಧವಾಗಿ ಕ್ರಮ ಕೈ ತಗೊಂಡು ಇವರಿಬ್ಬರು ಲೈಸೆನ್ಸ್ ರದ್ದು ಮಾಡ್ಬೇಕು. ಹಾಗೆ ಇಲ್ಲಿ ಇರ್ತಕ್ಕಂತ ಮುನ್ನೂರು ಜನ ಲೇಬರ್ಗಳಿಗೆ ಕೂಡ ಆದಷ್ಟು ಬೇಗ ಅಲ್ಲಿದ್ದ ಕಂಪನಿ ಕಡೆಯಿಂದ ಏನೇನ್ ಸವಲತ್ತುಗಳಿದೆ ಒದಗಿಸ್ಕೊಡ್ಬೇಕಂತ ತಾವು ನಾವು ಈಗ ಆಲ್ರೆಡಿ ಪತ್ರಿಕಾ ಭವನದಲ್ಲಿ ನಾನು ಮನವಿ ಮಾಡ್ಕೊಂತಾ ಇದ್ದೀನಿ. ಹಾಗೆ ಒಂದು ವೇಳೆ ಈ ಸವಲತ್ತುಗಳು ತಾವು ಮಾಡ್ಕೊಡ್ಲಿಲ್ಲ ಅಂದ್ರೆ ಮುಂಬರುವ ದಿನಗಳಲ್ಲಿ ನಾನು ಆ ಶ- ಇದಕ್ಕೆ ಸ- ಸೇಡಂ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಶರಣ್ ಪಾಟೀಲ್ ಸ- ಪ್ರಕಾಶ್ ಅವರು ಅವರ ಮನೆ ಎದುರುಗಡೆ ನಾನು ಉಗ್ರವಾದ ಹೋರಾಟ ಮಾಡ್ತೀನಿ ಅಂತ ಹೇಳಿ ಈ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.